அழகு பைந்தமிழ் பாட, அழகு மேகலையாட, ஆதி கோமளமேனி ஆடு ஊஞ்சலாடு.
ಪ್ರಕೃತಿ ಸಮೃದ್ಧಿಯಾಗಲು, ಎಲ್ಲರಲ್ಲೂ ಶಾಂತಿ ನೆಲೆಸಲು, ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚಾಗಲು, ಸಕಲ ರೋಗದಿಂದ ವಿಮುಕ್ತರಾಗಲು ಸಂಕಲ್ಪಿಸಿ ಪೂಜ್ಯನೀಯ ಅಮ್ಮನವರ ಕರುಣಾನುಗ್ರಹದಿಂದ ನಡೆಯುವ ಚೈತ್ರ ಪೌರ್ಣಮಿ ಮಹಾಕಲಶದೀಪ ಯಾಗಪೂಜೆ.
ಇದೇ ಮೇ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆಯವರೆಗೆ ವಿಜೃಂಭಣೆಯಾಗಿ ನಮ್ಮ Melmaruvathur Adiparasakthi ಸಿದ್ಧರ ಪೀಠದಲ್ಲಿ ನಡೆಯಲಿದೆ. ಚೈತ್ರ ಪೌರ್ಣಮಿ, ಇದು ಸಿದ್ಧರುಗಳ ಪೌರ್ಣಮಿ.
திரிசூலமும் ஆடுது அம்மா, கருநாகமும் ஆடுது அம்மா, குரு பார்வையும் ஆடுது அம்மா.
ವಿಧ ವಿಧವಾದ ಯಾಗಕುಂಡಗಳು, ಸಂಕಷ್ಟ ಕಳೆಯುವ ಶಕ್ತಿ ಮಂತ್ರಗಳು. ಎಲ್ಲರೂ ಭಾಗಿಯಾಗೋಣ, ಫಲ ಪಡೆಯೋಣ.
ಹೆಚ್ಚಿನ ಮಾಹಿತಿಗಾಗಿ W W W dot omsakthi amma dot org ಎಂಬ ವೆಬ್ಸೈಟ್ ಅನ್ನು ಸಂಪರ್ಕಿಸಿ. ಓಂ ಶಕ್ತಿ.
ஓம் சக்தியே பராசக்தியே, ஓம் சக்தியே ஆதிபராசக்தியே, ஓம் சக்தியே மருவூரரசியே, ஓம் சக்தியே ஓம் விநாயகா, ஓம் சக்தியே ஓம் காமாட்சியே, ஓம் சக்தியே ஓம் பங்காரு காமாட்சியே. ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் ஓம் சக்தி ஓம் சக்தி ஓம் சக்தி ஓம் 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 ஓம்.
OmSakthi.
ಓಂ ಶಕ್ತಿ. ಕಲಶ ದೀಪ ಯಾಗ ಪೂಜೆಯನ್ನು ಯಾರು ಬೇಕಾದರೂ ನಡೆಸಬಹುದು, ಯಾವ ಜಾಗದಲ್ಲಿ ಬೇಕಾದರೂ ಮಾಡಬಹುದು. ಆದರೆ ಮರುವತ್ತೂರಿನಲ್ಲಿ ನಡೆಯುವ ಕಲಶ ದೀಪ ಯಾಗ ಪೂಜೆಗೆ ಮಹಿಮೆಯುಂಟು. ಯಾಕೆಂದರೆ ಮರುವತ್ತೂರ್ ಮಣ್ಣಿಗೆ ಮಹಿಮೆಯುಂಟು. ಅಡಿಗಳಾರ್ ಅವತಾರ ಸ್ಥಳವಿದು. ಇದು ಅಮ್ಮನವರ ದೈವವಾಣಿ.
OmSakthi.
ಅಮ್ಮನ ನೆನೆ ಮನವೇ, ಮೇಲ್ಮರವೂರಮ್ಮನ ನೆನೆ ಮನವೇ.